ನನಗೆ ಗೊತ್ತಿಲ್ಲ ಯಾರು ಶಿವಕುಮಾರ್ ಪರವಾಗಿ ಗುರುತಿಸ್ಕೊಳ್ತಾ ಇದ್ದಾರೆ, ಯಾರು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರ ಪರವಾಗಿ ಗುರುತಿಸ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ. ನಮ್ಮ ಕೆಲವು ಶಾಸಕರುಗಳು ಸುಮಾರು 80ರಿಂದ 90 ಜನ ಡಿ.ಕೆ. ಶಿವಕುಮಾರ್ ಅವರು ಈ ಅವಧಿನಲ್ಲಿ ಮುಖ್ಯಮಂತ್ರಿ ಆಗಬೇಕು, ಅವರ ಹೋರಾಟಕ್ಕೆ ಅವರ ಶ್ರಮಕ್ಕೆ ಒಂದು ಸ್ಥಾನ, ಒಂದು ಗೌರವ ಸಿಕ್ಬೇಕು, ಈ ರಾಜ್ಯದಲ್ಲಿ ಅವ್ರದ್ದೊಂದು ಆಡಳಿತ ನಮಗೆ ಬಹಳ ಮುಖ್ಯ, ಮುಂದಿನ ಚುನಾವಣೆಯಲ್ಲಿ ನಮ್ಗೆಲ್ರೂ ಕೂಡ ಅನುಕೂಲ ಆಗ್ತದೆ ಅನ್ನೋ ಒಂದು ಏಕೈಕ ಭಾವನೆಯಿಂದ, ಒಂದು ಅಭಿಲಾಷೆಯಿಂದ, ಒಂದು ಆಸೆಯಿಂದ ನಾವೆಲ್ಲರೂ ಕೂಡ ಅದನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಅಷ್ಟು ನನಗೆ ಗೊತ್ತಿದೆ. ಯಾರು ಸಿದ್ದರಾಮಯ್ಯ ಸಾಹೇಬರ ಪರವಾಗಿದ್ದಾರೆ, ಶಿವಕುಮಾರ್ ಸಾಹೇಬರ ಪರವಾಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ನಾವೆಲ್ಲರೂ ಕೂಡ 140 ಜನನೂ ಕೂಡ ಒಂದಿಲ್ಲ ಒಂದು ಬದಲಾವಣೆ, ಎಲ್ರಿಗೂ ಅವಕಾಶ ಬೇಕು ಅಂಥೇಳಿ ನಮ್ಮದೊಂದಷ್ಟು ನಾವೆಲ್ಲರೂ ಕೂಡ ನಾವು ಒಂದು 80-90 ಜನ ನಾವೆಲ್ಲರೂ ಕೂಡ ಇದನ್ನ ಮಾತಾಡ್ತಾ ಇದ್ದೀವಿ. ನಾವು ಡಿ.ಕೆ. ಶಿವಕುಮಾರ್ ಬೆಂಬಲಕ್ಕೆ ನಾವೆಲ್ಲರೂ ಕೂಡ ನಿಂತಿದ್ದೀವಿ. ನೋಡಿ, ಕರೆಸಿದ್ದಾರೆ ವರಿಷ್ಠರು, ಡೆಲ್ಲಿಗೆ ಕರೆಸಿದ್ದಾರೆ, ಮಾತಾಡ್ತಾರೆ.
ಬಜೆಟ್ ನಂತರದಲ್ಲಿ
ಅವರಿಗೆ ಒಂದು ಸೂಕ್ತ ಸಮಯದಲ್ಲಿ, ಈ ಸಮಯದಲ್ಲಿ ಅವ್ರಿಗೊಂದು ಅವಕಾಶ ಕೊಡ್ತಾರೆ ಅಂತ ಶಿವಕುಮಾರ್ ಸಾಹೇಬ್ರಿಗೂ ಗೊತ್ತಿದೆ, ಅವ್ರಿಗೆ ನಾವು ಆಪ್ತರಾಗಿರೋದು ನಮಗೂ ಗೊತ್ತಿದೆ. ಒಂದು ಅವಕಾಶ ಕೊಡ್ತಾರೆ ಈ ಸಲ, ಅದಕ್ಕೋಸ್ಕರನೇ ಕರೆದಿದ್ದಾರೆ ಅಂದ್ರೆ ಈಗಾಗಲೇ ಸಾಕಷ್ಟು ಚರ್ಚೆಗಳಾಗಿದೆ ವರಿಷ್ಠರ ಜೊತೆಯಲ್ಲಿ. ಸೊ ವರಿಷ್ಠರಿಗೂ ಅವ್ರ ಶ್ರಮ, ಬೆಲೆ, ಹೋರಾಟ ಎಲ್ಲರೂ ಕೂಡ ಅವ್ರಿಗೂ ಕೂಡ ಗೊತ್ತಿದೆ. ಅದರಲ್ಲಿ ಆಶ್ಚರ್ಯ ಏನಿಲ್ಲ. ಅವ್ರು ಬೆಳೆದಿರುವಂತ ಎತ್ತರ, ಅವರು ಕೊಟ್ಟಿರುವಂತ ಕೊಡುಗೆ ನಮ್ಮ ಪಕ್ಷಕ್ಕೆ, ಅದರಲ್ಲಿ ಅನುಮಾನ ಇಲ್ಲ, ಏನು ಇಲ್ಲ, ಕೊಡ್ತಾರೆ.
ಸರ್, ಅಂದ್ರೆ ಸರ್ಕಾರ ಬಂದ ನಂತರದಲ್ಲಿ ಸರ್ ಒಂದು ವಿಚಾರ ಚರ್ಚೆ ಆಗ್ತಿತ್ತು ಸರ್, 50-50 ಅಂದ್ರೆ 2.5 ವರ್ಷ ಸಿದ್ದರಾಮಯ್ಯ ಅವರು, 2.5 ವರ್ಷ ಡಿ.ಕೆ. ಶಿವಕುಮಾರ್ ಅಂತ. ಅದನ್ನ ಈಗ ಸ್ಪಷ್ಟಪಡಿಸಿದ್ದಾರೆ ಸರ್, ನಾವು ಕದ್ದು ಮುಚ್ಚಿ ಮಾತಾಡ್ಕೊಂಡಿಲ್ಲ ಅನ್ನೋದನ್ನು ಕೂಡ ಡಿ.ಕೆ. ಶಿವಕುಮಾರ್ ಅವರು ತಿಳಿಸಿದ್ದಾರೆ ಸರ್.
ಅದನ್ನೇ ಸ್ಪಷ್ಟವಾಗಿ ಹೇಳಿದಾರಲ್ಲ, ಮಾತಾಗಿದೆ, ಮಾತಿನ ಪ್ರಕಾರವಾಗಿ ಎಲ್ಲರೂ ಕೂಡ ನಾವೇ ನಡ್ಕೊಳ್ಬೇಕು. ಸಮಬಾಳು ಸಮಪಾಲು ಅಂತೇಳಿ, ಸಾಮಾಜಿಕ ನ್ಯಾಯ ಎಲ್ರಿಗೂ ಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಸೊ ಮುಖ್ಯಮಂತ್ರಿಗಳಿಗೆ ಆಗ್ಲೇ 7.5 ವರ್ಷ ಮುಖ್ಯಮಂತ್ರಿ ಆಗಿದ್ದಾರೆ, ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ, ಎಲ್ಲರ ಪರವಾಗಿ ಕಾಳಜಿ ಇಟ್ಟಿದ್ದಾರೆ, ಎಲ್ಲ ವರ್ಗ ಜನರಲ್ಲಿ ಅವ್ರ ಗೌರವ ಇದೆ. ಅದ್ರಲ್ಲಿ ಒಂದೆರಡು ಮಾತಿಲ್ವಲ್ಲ. ಡಿ.ಕೆ. ಶಿವಕುಮಾರ್ ಅವರು ಈ ಅವಧಿನಲ್ಲಿ ಒಂದು ಅವಕಾಶ ಕೊಡಬೇಕು, 2.5 ವರ್ಷ ಅವರು ಕೂಡ ಮುಖ್ಯಮಂತ್ರಿ ಆಗಿರ್ಬೇಕು ಅನ್ನೋದೇ ನಮ್ಮ ಅಭಿಲಾಷೆ. ನಮ್ಮ ಮುಖ್ಯಮಂತ್ರಿಯವರು ಯಾವತ್ತೂ ಕೂಡ ಮಾತಿಗೆ ತಪ್ಪಲ್ರು, ಕೊಟ್ಟ ಮಾತಂಗೆ ನಡ್ಕೊಳ್ತಾರೆ. ಈಗಾಗಲೇ ಅವ್ರು ಸಾಕಷ್ಟು ಎಲ್ಲಾ ರೀತಿಯಲ್ಲೂ ಕೂಡ ಕೊಟ್ಟಂತ ಮಾತಲ್ಲಿ ನಡ್ಕೊಂಡಿದ್ದಾರೆ. ಪಕ್ಷದಲ್ಲಿ ನಿಷ್ಠೆ, ಪ್ರಾಮಾಣಿಕತೆಯಲ್ಲಿ ಎರಡು ಮಾತಿಲ್ಲ. ಆ ನಡೆನಲ್ಲೂ ಕೂಡ ಅವರು ಎಲ್ಲೂ ಕೂಡ ಎಡವಿಲ್ಲ, ಕೆಲಸ ಮಾಡ್ತಾ ಇದ್ದಾರೆ, ಮಾತು ಕೊಟ್ಟಿದ್ದಾರೆ, ಆ ಮಾತಿಗೆ ಅವ್ರು ಬದ್ಧವಾಗಿರ್ತಾರೆ ಅಂತ ನಾವೆಲ್ಲರೂ ಕೂಡ ಅನ್ಕೊಂಡಿದ್ದೀವಿ. ನೋಡಿ, ಇದು ರಾಜಕಾರಣ. ಕಾಂಗ್ರೆಸ್ ಪಕ್ಷ ಒಂದು ಇತಿಹಾಸ ಉಳ್ಳಂತ ಪಕ್ಷ. ಈ ದೇಶದ ಇತಿಹಾಸನೇ ಕಾಂಗ್ರೆಸ್ ಪಕ್ಷದ ಇತಿಹಾಸ. ನಾನಾಗ್ಲಿ, ಯತೀಂದ್ರ ಅವರಾಗ್ಲಿ, ಮತ್ತೊಬ್ಬರಾಗ್ಲಿ, ನಾವ್ ಯಾರೂ ಕೂಡ ಈ ರೀತಿ ಮಾತಾಡುವಂಥದ್ದು ತಪ್ಪು.
ಇದಕ್ಕೆ ವರಿಷ್ಠರಿದ್ದಾರೆ. ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಸಿದ್ಧತೆ, ಬದ್ಧತೆಗೆ, ಶಿಸ್ತಿಗೆ ಹೆಸರಾದಂಥ ಪಕ್ಷ ಇದು. ಇದು ಪ್ರಾದೇಶಿಕ ಪಕ್ಷ ಅಲ್ಲ. ತಂದೆ ಮೇಲೆ ಮಗನ್ ಪ್ರೀತಿ ಇರ್ಬೋದು, ಮಗನಿಗೆ ತಂದೆ ಮೇಲೆ ಪ್ರೀತಿ ಇರ್ಬೋದು. ಇದು ರಾಜಕಾರಣ. ಇದು ನಾವೆಲ್ಲರೂ ಕೂಡ ಆ ರೀತಿ ಯಾವತ್ತೂ ಕೂಡ ತಂದೆ ವ್ಯಾಮೋಹಕ್ಕಾಗ್ಲಿ ಅಥವಾ ಮಗನ ಮೇಲೆ ವ್ಯಾಮೋಹಕ್ಕಾಗ್ಲಿ ಈ ರೀತಿ ಮಾತಾಡಬಾರ್ದು. ಇದು ಒಂದು ಪ್ರಜಾಪ್ರಭುತ್ವ, ಎಲ್ರಿಗೂ ಕೂಡ ಒಂದು ಅವಕಾಶ ಇರಬೇಕು, ಎಲ್ಲರೂ ಸಮಾನವಾಗಿ ನಡ್ಕೊಳ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತೀನಿ. ನಮ್ಮ ವರಿಷ್ಠರು ಬಹಳ ಬಲಿಷ್ಠವಾಗಿದ್ದಾರೆ. ಅವರೆಲ್ಲರೂ ಕೂಡ ಶಿಸ್ತನ್ನ ಕಾಪಾಡೋದ್ರಲ್ಲಿ ಎರಡು ಮಾತಿಲ್ಲ. ನೀವಾಗ್ಲೇ 2-3 ಕೇಸಲ್ಲಿ ನೀವು ಏನ್ ಕ್ರಮ ತಗೊಂಡಿದ್ದಾರೆ ನೀವೆಲ್ಲ ನೋಡಿದಿರಿ. ರಾಜಣ್ಣರ ವಿಷಯ ಇರ್ಬೋದು, ಇನ್ನೊಬ್ಬರ ವಿಷಯ ಇರ್ಬೋದು, ಯಾವ ರೀತಿ ಅವರೆಲ್ಲರೂ ಕೂಡ ಕ್ರಮ ತಗೊಂಡಿದ್ದಾರೆ ನೀವೆಲ್ಲರೂ ಕೂಡ ನೋಡಿದ್ದೀರಿ. ಸೊ ವರಿಷ್ಠರು ಸೂಕ್ತ ಸಮಯದಲ್ಲಿ ಸೂಕ್ತ ಕ್ರಮವನ್ನ ತಗೊಳ್ತಾರೆ. ಸೂಕ್ತ ಸಮಯದಲ್ಲಿ ನಾವೆಲ್ಲರೂ ಕೂಡ ನಿರ್ಧಾರ ನಾವೆಲ್ಲರೂ ಕೂಡ ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಅವರು ನಿರ್ಧಾರ ತಗೊಳ್ತಾರೆ. ಕೆಲವೇ ದಿನಗಳಲ್ಲಿ ಇವೆಲ್ಲರೂ ಕೂಡ ಒಂದು ತೆರೆ ಬೀಳ್ತದೆ.
ಮೂರನೇ ಡೇಟ್ ಒಂದು ಹೇಳ್ಬಿಡಿ ಸರ್.
ಮೂರನೇ ಡೇಟ್ ಹೇಳ್ತೀನಿ, ಅದು ಯಾವತ್ತೂ ಕೂಡ ಮಿಸ್ ಆಗಬಾರ್ದು. ನಾನು 6, 9 ಅಂತ ಹೇಳಿದ್ರೆ ಮೂರನೇ ಡೇಟು ನಾನು ಯಾವತ್ತೂ ಕೂಡ ಮಿಸ್ ಮಾಡಲ್ಲ, ಮಿಸ್ ಆಗೋದು ಇಲ್ಲ. ನಾವು ಮಾಡ್ತೀವಿ,
ಅದು ಈ ತಿಂಗಳೆಲ್ಲ ಆಗುತ್ತೆ ಸರ್, ಅಲ್ಲ ಮಾರ್ಚ್ ಬರುತ್ತೆ?
ಹೇಳ್ತೀನಿ.
ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.